Hi, welcome back to my new vlog. ತುಂಬ ಜನ ಕೇಳ್ತಾ ಇದ್ರಿ ಡೈಲಿ ವ್ಲಾಗ್ಸ್ ಮಾಡಿ, ಡೈಲಿ ವ್ಲಾಗ್ಸ್ ಮಾಡಿ ಅಂತ. ಸೊ ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೆ ಆಲ್ರೆಡಿ 1000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ ತುಂಬ thank you. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ನಾನು ಆಲ್ಮೋಸ್ಟ್ 1 ಮಂತ್ ಆಯಿತು ಅಮ್ಮ ಮನೇಲೇ ಇದ್ದೀನಿ. ಏನಕ್ಕೆ ಅಂದರೆ ನೋಡಿ, ಇಲ್ಲಿ ನನಗೆ ಸರ್ಜರಿ ಆಗಿದೆ, ಗಂಟ್ಲು ಸರ್ಜರಿ ಆಗಿದೆ. ಹಾಗಾಗಿ ಅದೇ ರೀಸನ್ಗೆ ನಾನು ಸ್ವಲ್ಪ ಡೇಸು ವ್ಲಾಗ್ ಕೂಡ ಮಾಡ್ತಾ ಇರಲಿಲ್ಲ. ಇವಾಗ ಒಂದು 5-6 ಡೇಸಿಂದ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಮಾತಾಡಬಾರ್ದು ಅಂತ ಹೇಳಿದರು ಅಂತ. ಹಾಗಾಗಿ ಸೊ ಇನ್ನೊಂದು ಸ್ವಲ್ಪ ಡೇಸ್ ನಾನು ಇಲ್ಲೇ ಇರ್ತೀನಿ, ಸ್ವಲ್ಪ ಕ್ಯೂರ್ ಆಗೋವರೆಗೂ. ಅಲ್ಲಿವರೆಗೂ ಅಮ್ಮ ಮನೆ ಹತ್ರದಿಂದನೇ ವ್ಲಾಗ್ ಮಾಡ್ತಾ ಇರ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ನನ್ನ ವ್ಲಾಗ್ಸ್ನ ಕಂಪ್ಲೀಟಾಗಿ ನೋಡಿ. Hi hi.
Hi.
Good morning. ತಿನ್ನೋ ಊಟ.
ಏ, ಹೋಗಿತಾನೆ ಹೋಗಿತಾನೆ.
ರೌಡಿ ಬೇಬಿ.
ಮತ್ತೆ
5 ನಿಮಿಷಕ್ಕೆ ಇಡೀ ಮನೆ ಒರ್ಸ್ಕೊ ಬರ್ತಾಳೆ. 5 ನಿಮಿಷಕ್ಕೆ ಇಡೀ ಮನೆ ಒರ್ಸ್ಕೊ ಬರೋ ಪ್ರಶಸ್ತಿ ಏನಾದ್ರು ಕೊಡೋದಾದ್ರೆ ಇವಳಿಗೆ ಕೊಡ್ಬೋದು. ನನಗೆ ಹುಷಾರಿಲ್ಲ ಅಂತ ಒರೆಸ್ತಾ ಇದ್ದಾಳಷ್ಟೇ. ಇಲ್ಲ ಅಂದ್ರೆ ಅರ್ಧ ನಾನು ಒರೆಸ್ತೀನಿ ಮನೆ, ಅರ್ಧ ನೀನು ಒರ್ಸು ಮನೆ ಅಂತ ಹಂಚಿ ಭಾಗ ಮಾಡೋಳು ಮನೆನ. ಏಯ್, ಕ್ಲೀನಾಗಿ ಒರ್ಸು, ಇಲ್ಲ ಒರ್ಸು. ಬಾ ಇಲ್ಲಿ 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 ನೋಡಿ ನೋಡಿ, ಅರ್ಧಂಬರ್ಧ ಒರೆಸ್ತಾ ಇದ್ದಾಳೆ ನೋಡಿ ಇಲ್ಲಿ. ಆ ಕಡೆ ಎಲ್ಲ ಒರ್ಸ್ಲೇ ಇಲ್ಲ, ಇಲ್ಲಿ ಒರ್ಸಿದ್ಲು. ತಮ್ಮ ಜೋಜೋ ಮಾಡ್ತೀಯ, ಹೇಳಿಸ್ಬೇಡ ಆಯ್ತಾ?
ಅಮ್ಮ ತುಂಬ
ಹಾಂ, ಮಾತಾಡಬಾರ್ದು, ಜೋರಾಗಿ ಮಾತಾಡಬಾರ್ದು. ಎಷ್ಟು ಇದು ಬಾಟ್ಲು ಜೇನುತುಪ್ಪ? ಹಾಂ.
ಅಲ್ಲ, ಸ್ಮೆಲ್ ಏನಿಲ್ಲ ನೋಡಿ.
200.
ಕೆಜಿ ತೂಕ ಮಾಡಿ.
ಪ್ಯೂರ್ ಜೇನುತುಪ್ಪ.
ಇದು ಹಾಕೊಳಕ್ಕೆ.
ನೋಡಿ, ನಿನ್ನೆ ಚಿಕನ್ ಸಾರು ನೋಡ್ದೆ ಮೊನ್ನೆ.
ಸಬ್ಸ್ಕ್ರೈಬ್ ಆಗಿದ್ದೀರ ತಾನೇ?
ಗ್ರಾಮ್ ಇರುತ್ತೆ ಜಾಸ್ತಿ.
ಆಗಿನಂತ ಆಗಿನ.
ಸುಳ್ಳು ಸುಳ್ಳು ಹೇಳ್ತೀರಾ?
ಸುಳ್ಳು ಸುಳ್ಳು ಹೇಳ್ತೀಯಾ ಸಬ್ಸ್ಕ್ರೈಬ್ ಆಗಿದ್ದೀನಿ ಅಂತ?
ಅದೇನೆ, ಬರೀ ವಿಡಿಯೋ ನೋಡ್ತೀರಲ್ಲ.
ಅದೇನೆ ನೋಡು, ಊರು ಮನೆಯವ್ರಾಗ ಸಬ್ಸ್ಕ್ರೈಬ್ ಆಗಲ್ಲ ಹೆಂಗೆ?
ಹಾಕಿ ಹಾಕಿ.
ಅಲ್ಲ ಬೈ, ನಾನು ಮುಗೀತಲ್ಲ ನೀನು ಬಕ್ಸಿ ಬಗ್ಗೆ ಚೆನ್ನಾಗಿ ಬಕ್ಸ್ಕೊಂಡ್ ತಗೊಂಡೋಗಿ.
ಪ್ಯೂರ್ ಜೇನುತುಪ್ಪ ಬರೀ 200 ರೂಪಾಯಿ ಬಾಟ್ಲಿಗೆ ಕೊಡ್ತಾ ಇರೋದು. ಮನೆ ಹತ್ರನೇ ಇತ್ತ ಇದು ಗೂಡು?
ಇಲ್ಲ.
ಯಾರಿಗುಂಟು ಯಾರಿಗಿಲ್ಲ ಹೆಂಗೆ?
ಅಲ್ಲ, ಚೆನ್ನಾಗೈತಿ. ನಾನು ನೋಡೇ ಮತ್ತೆ ಹೇಳಿದ್, ಮಂದಕ್ಕೆ ಚೆನ್ನಾಗೈತಿ. ಸೂಪರ್ ತುಪ್ಪ.
ನಿಲ್ಸಿ.
ಇನ್ನು 50, ಇನ್ನೊಂದು ಸ್ವಲ್ಪ ಹಾಕು.
ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ಹಾಕು.
ಬಾಟ್ಲಿದು ಸೇರ್ಸಾಕು.
ಅದೇ 50 ಗ್ರಾಮ್ ಐತೆ ತೂಗಿವಿ. ಹಾಂ, ಕೊಡು.
ಕರೆಕ್ಟ್ ಆಯ್ತು.
ನೋಡಿ, ಒರ್ಸಿ 5 ನಿಮಿಷಕ್ಕೆ ಮನೆ ಕತೆ ಹಿಂಗಾಗಿರತ್ತೆ. ಈ ಮಕ್ಕಳಿರೋ ಮನೆ ಹಿಂಗೇನೆ. High five. ಒಂದೇ ವಸ್ತುಗೆ ಇಬ್ರು ಕಿತ್ತಾಡ್ತಿರ್ತಾರೆ. ಆಟ ಆಡ್ಸು ತಮ್ಮನ್ನ, ಆಟ ಆಡ್ಸು. ಅಮ್ಮ ಕಬಾಬ್ ಮಾಡ್ತಾ ಇದೆ ಮಧ್ಯಾಹ್ನ ಊಟಕ್ಕೆ ಇವತ್ತು ಕಬಾಬ್. ಕಬಾಬಿಗೆ ಏನಮ್ಮ, ಅಂದರೆ ಊಟ ಏನಮ್ಮ ಸಾರು?
ತರಕಾರಿ.
ಹಾಂ,
ತರಕಾರಿ.
ತರಕಾರಿ ಸಾರು, ನುಗ್ಗೆಕಾಯಿ ಆಲೂಗಡ್ಡೆ ಬೇಳೆ ಸಾರು.
ಹಂಗೆ ದೂಪ ದೂರ.
ಹೋಮ್ ಮೇಡ್ ಬೆಣ್ಣೆ ಇದು. ನಮ್ಮನೇಲೇನು ಹಸು ಇಲ್ಲ, ಆದರೂ ತಗೊಳ್ಳೋ ಹಾಲಲ್ಲೇ ಕೆನ್ನೆ ಗುಡ್ಡೆ ಹಾಕ್ಬಿಟ್ಟು ಮಾಡ್ತಾರೆ. ನೋಡಿ, ಇಷ್ಟು ಬೆಣ್ಣೆ ಬರುತ್ತೆ. ವಾರಕ್ಕೆ ಇಷ್ಟು ಸಿಗತ್ತೆ ನಮ್ಮ? ಒಂದು ವಾರಕ್ಕೆ ಇಷ್ಟು ಬೆಣ್ಣೆ ಸಿಗತ್ತಾ? ಒಂದು ವಾರ ಕೆನೆ ಗುಡ್ಡ ಇಟ್ಟರೆ ಇಷ್ಟು ಬೆಣ್ಣೆ ಸಿಗತ್ತೆ. ಅಂದರೆ ಫ್ರಿಜ್ಜಲ್ಲಿ ಇಡಬೇಕು, ಆಚೆ ಕೆನೆ ಹಾಕಿಟ್ರೆ ವಾಸನೆ ಬರುತ್ತೆ ಒಂದೆರಡು ದಿನ ಕೆನೆ. ಡೈಲಿ ಕೆನೆನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಲಾಸ್ಟ್ ಡೇ ಸ್ವಲ್ಪ ಹೆಪ್ಪಾಕಿ ಅದಕ್ಕೆ ಮಜ್ಜಿಗೆನೋ ಏನಾದರೂ ಹಾಕಿ ಹೆಪ್ಪಾಕಿ ಆಮೇಲೆ ಮಿಕ್ಸಿಲಿ ಇದನ್ನು ಗ್ರೈಂಡ್ ಮಾಡ್ತಾರೆ. ಮಿಕ್ಸಿಲಿ ಗ್ರೈಂಡ್ ಮಾಡಿದ್ರೆ ನೋಡಿ ಇಷ್ಟು ದಪ್ಪ ಬೆಣ್ಣೆ ಬರುತ್ತೆ. ಚಿಕನ್ ಆದರೆ ಹೆಂಗೆ ಬರ್ಸ್ತಾನ, ಬೇರೆ ಊಟ ಸೇರಲ್ಲ. ಅಮ್ಮ ಮಗಂಗೆ ಚಿಕನ್ ಆದರೆ ಒಂದು
ಇವಳು ಕಣ್ಣಾಕ್ಬಿಟ್ಟು ಪಾಪ ಇವತ್ತು ತಿಂತ ಇಲ್ಲ.
ಚಿಚ್ಚಿ, ಏಕೆ ಚಿಚ್ಚಿ ಚಿಚ್ಚಿ ತಿನ್ಬಿಟ್ಟ ಚಿಕನ್ನು? ಹಾ, ತಿನ್ಬಿಟ್ಟ? ದೊಡ್ಡಮ್ಮಂಗಿಟ್ಟಿಲ್ಲ ಚಿಕನ್ನು? ಚಿಚ್ಚಿ ದೊಡ್ಡಮ್ಮಂಗಿಟ್ಟಿಲ್ಲ, ತಿನ್ಬಿಟ್ರಾ? ಆ ನಗಡ ನೋಡು ಸುಬ್ಬಾ. ಅಮ್ಮ, ಓ ನಿಮ್ಮಮ್ಮ ಯಾಕೋ ತಲೆ ಮುಚ್ಕೊಂತ ಇದ್ದಾಳೆ, ಆಡಿಯನ್ಸ್ ನೋಡ್ಬಿಟ್ರೆ ಫೇಸ್ನ ಅಂತ.
ದೃಷ್ಟಿ ಆಗ್ಬಿಡುತ್ತೆ.
ಅಮ್ಮ ಒಂದಷ್ಟು ಡಿಫ್ರೆಂಟ್ ಡಿಫ್ರೆಂಟಾಗಿ ಫ್ಲವರ್ಸ್ನ ಬೆಳೆದಿದ್ದಾರೆ ನೋಡಿ. ದಾಸವಾಳ ಏನು ಸಖತ್ತಾಗಿದೆ ಅಲ್ಲ. ಇದೆಲ್ಲ ಆ್ಯಕ್ಚುಲಿ ನಾಟಿ ದಾಸವಾಳ ಅಂತಾರಲ್ಲ ಅದು. ಅದು ಸ್ವಲ್ಪ ಹೈಬ್ರಿಡ್ ಫಸ್ಟ್ ತೋರಿಸಿದ್ದು. ಇದು ಪೂಜೆಗೆ ಡೈಲಿ ಯೂಸ್ ಮಾಡೋಕ್ಕಾಗತ್ತೆ ಅಂತ, ಅಂದರೆ ಡೈಲಿ ಫ್ಲವರ್ಸ್ ಒಂದು ರಾಶಿ ಬಿಟ್ಟಿರತ್ತೆ ಇದರಲ್ಲಿ. ಏನೇನೋ ಡಿಫ್ರೆಂಟ್ ಡಿಫ್ರೆಂಟ್ ಹೂವಿದೆ. ಅಮ್ಮಂಗೆ ಸ್ವಲ್ಪ ಹೂವಿನ ಗಿಡ ತುಂಬ ಇಷ್ಟ, ಹಾಗಾಗಿ ಆದಷ್ಟು ಎಲ್ಲಿ ಪ್ಲೇಸ್ ಸಿಗತ್ತೆ ಅಲ್ಲೆಲ್ಲ ಬೆಳೆದಿರ್ತಾರೆ. ಇದು ನೋಡಿ, ಇದು ಆ್ಯಕ್ಚುಲಿ ಮನೆ ಹತ್ರ ಇದ್ದರೆ ತುಂಬ ಒಳ್ಳೆಯದು ಅಂತಾರೆ, ಗೊತ್ತಿಲ್ಲ ಹೇಳ್ತಾರೆ. ನಿಮ್ಗೆ ಯಾರಿಗಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ.
ಇದೆಲ್ಲ ಶೋ ಗಿಡಗಳು. ಇನ್ನು ಈ ಫ್ಲವರ್ಸ್ನೆಲ್ಲ ನೀವು ನಂದು ಹಳೆ ವೀಡಿಯೋಸ್ ಎಲ್ಲ ಆಲ್ರೆಡಿ ನೋಡಿದ್ದೀರ. ಇವಾಗ ಸ್ವಲ್ಪ ಬಿಸಿಲು ಇರೋದ್ರಿಂದ ಸ್ವಲ್ಪ ಎಲ್ಲ ಕಲರ್ಸ್ ಡಿಮ್ ಆಗಿದೆ. ಇದೆಲ್ಲ ನಿಮ್ಗೆ ಗೊತ್ತಿರ್ಬೋದು, ಡೆಕೋರೇಷನ್ಗೆ ತುಂಬ ಯೂಸ್ ಮಾಡ್ತಾರೆ ಮದುವೆಲೆಲ್ಲ. ಕಾಸ್ಟ್ಲಿ ಇರುತ್ತೆ ಆ್ಯಕ್ಚುಲಿ. ಸಂಜೆ ಪ್ರಗತಿ ಹಸ್ಬೆಂಡ್ ಚೇತನ್ ಬಂದರು. ಆ್ಯಕ್ಚುಲಿ ಚೇತನ್ ಅವ್ರ ಕಸಿನ್ದು ಮದುವೆ ಇತ್ತು. ಹಾಗಾಗಿ ಪ್ರಗತಿನೂ ಇಲ್ಲೇ ಇದ್ದಿದ್ದರಿಂದ ಇಲ್ಲಿಂದನೇ ರೆಡಿಯಾಗಿ ಹೋಗೋಕ್ಕಾಗತ್ತೆ ಅಂತ ಮನೆಗೆ ಬಂದಿದ್ದರು. ಪ್ರಗತಿ ಮಗ ಅಂತೂ ಅವ್ರ ಅಪ್ಪನ ಜೊತೆ ಹೋದವನು ವಾಪಸ್ ಬರ್ತಾನೆ ಇರಲಿಲ್ಲ. ಆ್ಯಕ್ಚುಲಿ ಅವಳು ಇಲ್ಲಿ 15 ಡೇಸಿಂದ ಇದ್ದಾಳೆ, ಆದರೂ ಅವ್ರ ಅಪ್ಪನ ಮರ್ತಿರಲಿಲ್ಲ. ಅವ್ರ ಜೊತೆನೇ ಹೋಗ್ತಾ ಇದ್ದ. ಏನು ಮಾಡಿದ್ರು ಅವಳು ಎಷ್ಟು ಕರೆದ್ರೂ ಬರ್ತಾ ಇರಲಿಲ್ಲ. ನನ್ನ ಮಗ ಏಕಾಕ್ಷ ಅವ್ರ ಚಿಕ್ಕಪ್ಪ ಬಂದ ತಕ್ಷಣ ಕಾರಲ್ಲಿ ಒಂದು ರೌಂಡ್ ಕರ್ಕೊಂಡು ಹೋಗಿ ಅಂತ ಅವ್ರನ್ನ ಫೋರ್ಸ್ ಮಾಡಿ ಕರ್ಕೊಂಡು ಹೋದ. ಅಷ್ಟೊತ್ತಿಗೆ ನಮ್ಮ ಅಪ್ಪ ಬಂದರು. ಅಪ್ಪನ ಹತ್ರ ಮಾತಾಡಿಕೊಂಡು ಅವರು ಏಕಾಕ್ಷನ ರೌಂಡ್ ಹೊಡ್ಸ್ಕೊಂಬರೋಕ್ಕೆ ಅಂತ ಕರ್ಕೊಂಡು ಹೋದರು. ಆಮೇಲೆ ಡಾಕ್ಟರು ಒಂದು ಅಷ್ಟು ವಾಕ್ ಮಾಡಬೇಕು ಡೈಲಿ ಅಂತ ಹೇಳಿದರು. ಹಾಗಾಗಿ ಡೈಲಿ ಒನ್ ಅವರ್ ವಾಕ್ ಮಾಡ್ತೀನಿ.
ಸುಗುಣ ಮುಖ ತೋರ್ಸೆ.
ಯಾರ ಸುಗುಣ? ಸುಗುಣ ಯಾರು?
ಇವಳು ಪೃಥ್ವಿ, Malnad kutumba channel ಅವ್ರದ್ದು ಫ್ರೆಂಡ್. ಸುಗುಣ ಬಾಂದ್ಲು, ಸುಗುಣ ಬಾಂದ್ಲು.
Hi Suguna.
ಆಯಮ್ಮ.
Hi Suguna. Suguna hi.
ಅದ್ಯಾಕೆ ಅಷ್ಟು ನಾಚಿಕೆ? ಗಂಟು ತೋರಿಸ್ತಿಲ್ಲ ಕಣೆ ನಿಂಗೆ.
ಇನ್ನು ಅಮ್ಮ ರಾತ್ರಿ ಊಟಕ್ಕೆ ಮೀನು ಸಾರು ಮತ್ತು ಇದು ಕಡುಬು ಮಾಡಿದರು. ಅದನ್ನು ತಿಂದು ಎಲ್ಲರೂ ಊಟ ಮಾಡಿ ಮಲ್ಕೊಂಡ್ವಿ. ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಪ್ಲೀಸ್ ಯಾರ್ಯಾರಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಬಾಯ್.